ಇನ್ನು ಸೆಪ್ಟೆಂಬರ್ ಕ್ರಾಂತಿಯ ಕಿಡಿ ಹೊತ್ತಿಸಿದ್ರು KN ರಾಜಣ್ಣ. ಆಗಸ್ಟ್ನಲ್ಲಿಯೇ ಸಚಿವ ಸ್ಥಾನಕ್ಕೆ ಅವರು ರಾಜೀನಾಮೆ ಕೊಡಬೇಕಾದಂತ ಅಥವಾ ವಜಾ ಮಾಡಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಿದ್ರೆ ಕೈ ವರಿಷ್ಠರ ಕಣ್ಣಿಗೆ ರಾಜಣ್ಣ ಗುರಿಯಾಗಿದ್ದು ಯಾಕೆ? ರಾಜಣ್ಣ ಈ ಹಿಂದೆ ಹುಟ್ಟುಹಾಕಿದ್ದಂತ ವಿವಾದಗಳೇನು? ಬನ್ನಿ, ಕಂಪ್ಲೀಟ್ ರಿಪೋರ್ಟ್ ಇದೆ ನೋಡೋಣ.
ಇದರಲ್ಲಿ ನಮ್ಮದು ಲೋಪ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಪಾರ್ಲಿಮೆಂಟ್ ಎಲೆಕ್ಷನ್ ನಮ್ಮದೇ ಸರ್ಕಾರ ಇದ್ದಿತ್ತು.
ಈ ಸತ್ಯ ಹೇಳಿದ ತಕ್ಷಣ ಕಾಂಗ್ರೆಸ್ ಅವರಿಗೆ ಉರಿ ಶುರು ಆಗುತ್ತೆ.
ಈಗ ರಾಜಣ್ಣ ಅವರು ಸತ್ಯ ಬಹಿರಂಗಪಡಿಸಿದ್ದಾರೆ ಅನ್ನುವ ಕಾರಣಕ್ಕೆ ಅವರ ರಾಜೀನಾಮೆಯನ್ನ ಪಡೆಯುತ್ತಿದ್ದಾರೆ.
ಕೈಯೊಳಗಿನ ಕೆಂಡ, ಅದ್ಯಾವ ಅಂಜಿಕೆಯೂ ಇಲ್ಲ, ಅದ್ಯಾರ ಹಂಗೂ ಇಲ್ಲ. ಕಾಂಗ್ರೆಸ್ ಪಾಳೆಯದಲ್ಲಿ ನೇರ ನುಡಿಯ ಮಾತುಗಾರ ಅಂದ್ರೆ ಅದು ಸಚಿವ KN ರಾಜಣ್ಣ. ಯಾವುದೇ ವಿಚಾರ ಇರಲಿ, ತಮ್ಮ ನಿಲುವು ಅಭಿಪ್ರಾಯವನ್ನ ಕಡ್ಡಿ ಮುರಿದಂತೆ ಹೇಳುವ ಗಟ್ಟಿಗ. ಆದ್ರೀಗ ಇಂತಹ ರಾಜಣ್ಣ ಸಚಿವ ಸಂಪುಟದಿಂದ ಹೊರನಡೆದಿದ್ದಾರೆ.
ಇಲ್ಲ ಇಲ್ಲ ಕೆಲವು ಜನ ಒಳಗಡೆನೆ ಇಟ್ಕೊಂಡಿರ್ತಾರೆ. ಸೆಪ್ಟೆಂಬರ್ ಅಂತ ಹೇಳಿದ್ದೀನಲ್ಲಪ್ಪ, ಕ್ರಾಂತಿ ಅದನ್ನ ಮೊದಲೇ ಹೇಳ್ಬಿಟ್ರೆ ಅದ್ರ ಅದಕ್ಕೆ ಆಸಕ್ತಿ ಇಲ್ಲ, ಅದಕ್ಕೆ ಆಸಕ್ತಿ ಇರೋದಿಲ್ಲ. ಪಕ್ಷದಲ್ಲಿ ಯಾರನ್ನು ಬೇಕಾದ್ರೂ ಕರಿಬೋದು, ಬಟ್ ಸರ್ಕಾರಿ ಅಧಿಕಾರಿಗಳನ್ನ ಕರೆದು ಅವರೆಲ್ಲ ಮಾಡ್ತಾರೆ ಅಂದ್ರೆ ಅದು ನ- ಆ, ಸಾಂವಿಧಾನಿಕ ವಿರೋಧವಾದಂಥ ಕೃತ್ಯ.
ಸಚಿವ KN ರಾಜಣ್ಣ ಇತ್ತೀಚೆಗೆ ಪಕ್ಷದ ಬೆಳವಣಿಗೆಗಳ ಬಗ್ಗೆ ಹೆಚ್ಚು ಸುದ್ದಿಯಾಗಿದ್ರು. ಸೆಪ್ಟೆಂಬರ್ ಕ್ರಾಂತಿಯಾಗುತ್ತೆ, ಕಾಂಗ್ರೆಸ್ನಲ್ಲಿ ಬದಲಾವಣೆ ನಿಶ್ಚಿತ ಎಂಬ ಮಾತುಗಳನ್ನಾಡಿ ಚರ್ಚೆ ಹುಟ್ಟುಹಾಕಿದ್ದರು. ಈ ಹೇಳಿಕೆ ಬಳಿಕ ರಾಜ್ಯ ರಾಜಕಾರಣದಲ್ಲಿ ಎದ್ದಿದ್ದ ಕೋಲಾಹಲ ಅಂತಿಂತದ್ದಲ್ಲ. ಸಿಎಂಎ ಬದಲಾಗ್ತಾರೆ, ಕೆಪಿಸಿಸಿ ಅಧ್ಯಕ್ಷರಾಗಿ ಹೊಸಬರು ಬರ್ತಾರೆ, ಸಚಿವ ಸಂಪುಟ ಅದಲು ಬದಲಾಗುತ್ತೆ ಎಂಬೆಲ್ಲ ಚರ್ಚೆಗಳು ಗರಿಗೆದರಿ ಬಿಟ್ಟವು. ಈ ಮಾತು ವಿಪಕ್ಷಕ್ಕೆ ಅಸ್ತ್ರವಾಗಿ ಸಿಕ್ಕಿದ್ದು ಮಾತ್ರವಲ್ಲ, ರಾಜ್ಯ ಸರ್ಕಾರಕ್ಕೂ ಮುಜುಗರ ತಂದಿದ್ದು ಸುಳ್ಳಲ್ಲ.
ಎಲ್ಲಿ ಇನ್ನು ಮುಂದಲ್ಲ ಇರೋದು, ಇನ್ನು ಈಗಲ್ಲ.
ಯಾವಾಗ
ಆ? ಆ? ಸೆಪ್ಟೆಂಬರ್ ಅಂತ ಹೇಳಿದ್ದೀನಲ್ಲಪ್ಪ,
ಆ ಹೇಳಿಕೆಗೆ ಭದ್ರ ನೀವು ಇವಾಗ್ಲೂ?
ಆ?
ಆ ಹೇಳಿಕೆಗೆ ಭದ್ರಾಗಿದ್ದೀರಿ ಈಗಲೂ?
ಆ ಹೇಳಿಕೆಗೆ ಈಗಲೂ ಬದ್ಧ. ಕ್ರಾಂತಿ ಅದನ್ನ ಮೊದಲೇ ಹೇಳ್ಬಿಟ್ರೆ ಅದ್ರ ಅದಕ್ಕೆ ಆಸಕ್ತಿ ಇಲ್ಲ, ಅದಕ್ಕೆ ಆಸಕ್ತಿ ಇರೋದಿಲ್ಲ, ಅದಕ್ಕೋಸ್ಕರ ಆಸಕ್ತಿ ಇರ್ಲಿ.
ಸುರ್ಜೇವಾಲಾ ಸಭೆಗೆ ಆಕ್ಷೇಪ ಎತ್ತಿದ್ದ ರಾಜಣ್ಣ. ಸೆಪ್ಟೆಂಬರ್ ಕ್ರಾಂತಿ ಹೇಳಿಕೆ ಬಳಿಕ ಕಾಂಗ್ರೆಸ್ ನಾಯಕರ ಹೇಳಿಕೆಗಳು ತೀವ್ರ ಸ್ವರೂಪಕ್ಕೆ ತಿರುಗಿದ್ವು. ಇದೇ ಹೊತ್ತಲ್ಲಿ ಅಸಮಾಧಾನ ಭುಗಿಲೆದ್ದಿತ್ತು. ಆಗ್ಲೇ ನೋಡಿ ರಾಜ್ಯ ರಾಜಕಾರಣಕ್ಕೆ ಕೈ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಎಂಟ್ರಿ ಕೊಟ್ಟಿದ್ರು. ಶಾಸಕರು ಸಚಿವರ ಜೊತೆಗೆ ಒನ್ ಟು ಒನ್ ಸಭೆ ನಡೆಸಿದ್ರು. ಆದ್ರೆ ಈ ಸಭೆಗೆ ರಾಜಣ್ಣ ಆಕ್ಷೇಪ ಎತ್ತಿದ್ರು. ಈ ರೀತಿಯ ಸಭೆ ಮಾಡೋದು ಉಸ್ತುವಾರಿಯ ಕೆಲಸ ಅಲ್ಲ ಅಂತ ಕಡ್ಡಿ ಮುರಿದಂತೆ ಹೇಳಿದ್ರು.
ಅದಕ್ಕೆ ನಾವು ಹೇಳೋಗೀಗ ಎಂಥದ್ದು ನಟರಾಜನ್ ಅವರು ಆಂಧ್ರಕ್ಕೆ ಹೋಗಿದ್ರು, ಒಂದೇ ದಿವಸಕ್ಕೆ ವಾಪಸ್ ಹೊರಟೋದ್ರು ಅವರು. ಇಲ್ಲಿ ಅವರು ಬಂದು ನಡೆಸಿರ್ತಕ್ಕಂಥ ಪ್ರಕ್ರಿಯೆ ಬಗ್ಗೆ ನನಗೆ ಸಮಾಧಾನ ಇಲ್ಲ.
ಶಾಸಕರು ಸಚಿವರ ಜೊತೆಗೆ ಸಭೆ ನಡೆಸಿದ್ದ ಬಳಿಕ ಸುರ್ಜೇವಾಲಾ ಅಧಿಕಾರಿಗಳ ಜೊತೆಗೂ ಮಾತುಕತೆ ನಡೆಸಿದ್ದಾರೆಂಬ ಸುದ್ದಿ ಹರಿದಾಡಿತ್ತು. ಈ ಬೆಳವಣಿಗೆಯನ್ನ ರಾಜಣ್ಣ ವಿರೋಧಿಸಿದ್ರು, ಸಂವಿಧಾನ ವಿರೋಧಿ ನಡೆ ಅಂದಿದ್ರು.
ಪಕ್ಷದಲ್ಲಿ ಯಾರನ್ನು ಬೇಕಾದ್ರೂ ಕರಿಬೋದು, ಬಟ್ ಸರ್ಕಾರಿ ಅಧಿಕಾರಿಗಳನ್ನ ಕರೆದು ಅವರೆಲ್ಲ ಮಾಡ್ತಾರೆ ಅಂದರೆ ಅದು ನ- ಆ, ಸಾಂವಿಧಾನಿಕ ವಿರೋಧವಾದಂಥ ಕೃತ್ಯ.
ಇಷ್ಟು ಮಾತ್ರ ಅಲ್ಲ, ನಾಲ್ಕು ಹೆಚ್ಚುವರಿ ಡಿಸಿಎಂ ಹುದ್ದೆಯ ಬಗ್ಗೆಯೂ ಪ್ರಸ್ತಾಪ ಇಟ್ಟಿದ್ರು. ಇದರ ಜೊತೆ ಜೊತೆಗೆ ಡಿಸಿಎಂ ಹುದ್ದೆಗೆ ಸಾಂವಿಧಾನಿಕ ಸ್ಥಾನಮಾನ ಇಲ್ಲ ಅಂದಿದ್ರು.
ಸಿ ಎಂ ಸ್ಥಾನ ಈಗ ಖಾಲಿ ಇಲ್ಲ, ಭರ್ತಿ ಮಾಡೋಕ್ಕೆ. ಡಿ ಸಿ ಎಂ ಸ್ಥಾನಗಳು ಖಾಲಿ ಅವೆ, ಅದನ್ನ ಭರ್ತಿ ಮಾಡಿ ಅಂತ ಹೇಳಿದೀವಿ ಅಷ್ಟೇ. ಹೈಕಮಾಂಡ್ಗೂ ಹೇಳ್ತೀನಿ, ಎಲ್ಲ ಕಡೆನೂ ಹೇಳ್ತೀನಿ. ತಪ್ಪೇನು ಹೇಳಿದ್ರೆ ನನಗೇನು ಡಿ ಕೆ ಶಿವಕುಮಾರ್ ಹೇಳ್ದಂಗೆ ನಾವು ನಡ್ಕೋಬೇಕು ಅಂತ ಏನಿಲ್ಲ.
ಮತಗಳ್ಳತನ ವಿರುದ್ಧ ಕೈ ಸಮರ, ರಾಜಣ್ಣ ಭಿನ್ನ ರಾಗ. ಇನ್ನು ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಕರ್ನಾಟಕದ ಲೋಕಸಭಾ ಚುನಾವಣಾ ವೇಳೆ ಮತಗಳ್ಳತನ ಆಗಿದೆ, ಒಂದು ಲಕ್ಷಕ್ಕೂ ಹೆಚ್ಚು ಮತದಾರರ ಮೂಲಕ ಅಕ್ರಮ ಆಗಿರೋದಾಗಿ ಹೇಳಿದ್ರು. ಈ ಮಾತಿಗೆ ಇವತ್ತಿಗೂ ಇಂಡಿಯಾ ಒಕ್ಕೂಟ ಜೊತೆಗೆ ನಿಂತಿದೆ. ರಾಹುಲ್ ಬೆನ್ನಿಗೆ ನಿಂತು ಹೋರಾಟ ಮಾಡ್ತಿದೆ. ಆದರೆ ಈ ಹೇಳಿಕೆಗೆ ರಾಜಣ್ಣ ಭಿನ್ನ ರಾಗ ತೆಗೆದಿದ್ರು. ಲೋಕಸಭೆ ಚುನಾವಣೆ ಆದಾಗ ನಮ್ಮದೇ ಸರ್ಕಾರ ಇತ್ತು, ನಮ್ಮದು ತಪ್ಪಿದೆ ಎಂಬ ಮಾತನ್ನಾಡಿದ್ರು.
ಇದು ಬಟ್ ಇದರಲ್ಲಿ ನಮ್ಮದು ಲೋಪ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ನಮ್ಮದೇ ಸರ್ಕಾರ ಇದ್ದಿದ್ದು. ಇವಾಗ ನಾವು ಹೇಳೋದನ್ನು ನಾವು ಮುಂಚೆ ಹೇಳಿದ್ರೆ ಇನ್ನೂ ಭಾಳ ಅನುಕೂಲ ಇರ್ತಾ ಇತ್ತು. ನಮ್ಮಲ್ಲೂ ಲೋಪ ಆಗಿದೆ.
ಈ ಮಾತಿಗೆ ಕಾಂಗ್ರೆಸ್ ಮುಖಂಡರು ಕೆರಳಿ ಕೆಂಡವಾಗಿದ್ರು. ರಾಜಣ್ಣ ವಿರುದ್ಧ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾಗೆ ದೂರು ಕೊಟ್ಟಿದ್ರು. ಕಾಂಗ್ರೆಸ್ ಕಾರ್ಯಕರ್ತರು ದೂರಿನ ಪತ್ರಕ್ಕೆ ಸಹಿ ಹಾಕಿದ್ರು. ಸಚಿವ ಕೆಎನ್ ರಾಜಣ್ಣ ಕಾಂಗ್ರೆಸ್ ಪಕ್ಷದ ಶಿಸ್ತನ್ನ ಉಲ್ಲಂಘಿಸಿದ್ದಾರೆ. ಇವರ ಹೇಳಿಕೆಯಿಂದ ಕಾಂಗ್ರೆಸ್ ನಾಯಕರಿಗೆ ಮುಜುಗರ ಉಂಟಾಗಿದೆ. ರಾಜಣ್ಣ ಪ್ರತಿ ಬಾರಿ ಒಂದಲ್ಲ ಒಂದು ಗೊಂದಲವಾದ ಹೇಳಿಕೆ ನೀಡ್ತಿದ್ದಾರೆ. ಇದು ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರವನ್ನ ಉಂಟು ಮಾಡ್ತಿದೆ. ವಿರೋಧ ಪಕ್ಷಕ್ಕೆ ರಾಜಣ್ಣ ಅವರೇ ಪ್ರಚೋದನೆ ನೀಡಿದಂತಾಗ್ತಿದೆ. ಇವರ ವರ್ತನೆಯನ್ನ ಬಹಳ ದಿನಗಳಿಂದ ಪಕ್ಷ ಸಹಿಸಿಕೊಂಡು ಬಂದಿದೆ. ಕೂಡಲೇ ಶಿಸ್ತು ಕ್ರಮ ಕೈಗೊಳ್ಳಬೇಕು, ಇವರನ್ನ ಪಕ್ಷದಿಂದ ಅಮಾನತು ಮಾಡಿ ಉಚ್ಚಾಟಿಸಬೇಕು ಅಂತ ವಿನಂತಿಸಿದ್ದರು. ರಾಜಣ್ಣ ಹೇಳಿಕೆಗೆ ಹೈಕಮಾಂಡ್ ತೀವ್ರ ಅಸಮಾಧಾನ. ಹೀಗೆ ರಾಜಣ್ಣ ಸಾಲು ಸಾಲಾಗಿ ಪಕ್ಷವನ್ನ ಮುಜುಗರಕ್ಕೀಡಾಗುವಂತೆ ಹೇಳಿಕೆ ಕೊಡ್ತಿದ್ರು. ಹೀಗಾಗಿ ಕಾಂಗ್ರೆಸ್ ಹೈಕಮಾಂಡ್ ತೀವ್ರ ಅಸಮಾಧಾನ ಹೊರಹಾಕಿದೆ. ವರಿಷ್ಠರು ಸಚಿವ ರಾಜಣ್ಣರಿಂದ ರಾಜೀನಾಮೆ ಪಡೆಯುವಂತೆ ಸಿಎಂಗೆ ಸೂಚನೆ ಕೂಡ ಕೊಟ್ಟಿದ್ರಂತೆ. ಇದೆಲ್ಲ ಕಾರಣಕ್ಕೆ ರಾಜಣ್ಣ ರಾಜೀನಾಮೆ ಸಲ್ಲಿಸಿದ್ದಾರೆ. Bureau report, T V nine.